ಕೊಪ್ಪ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಅಂಬೇಡ್ಕರ್ ನಗರ ಮತ್ತು ಹೊಸ ಎಡಿ ಕೌಮಿ ಮುಳಬಾಗಿಲು ಟೌನ್ನಲ್ಲಿ ಜಾತ್ರಾ ಮಹೋತ್ಸವ ಸ್ವಸ್ತು ಶ್ರೀ ಗೌತಿ ಭಕ್ತೃತು ನಾಮಸಹಸ್ರ ಉತ್ತರಾಯಣ ಶಿಶಿರ ಋತು ವೈಶಾಖ ಮಾಸ ದಿನಾಂಕ ಹತ್ತು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಮುಳಬಾಗಿಲು ಅಂಬೇಡ್ಕರ್ ನಗರ ಮತ್ತು ಹೊಸ ಎಡಿ ಕಾಲೋನಿಯಲ್ಲಿ ಗಂಗಾ ಜಾತ್ರೆ ನಡೆಯಿತು ಈ ಶುಭ ಕಾರ್ಯಕ್ರಮಕ್ಕೆ ಭಕ್ತಾದಿಗಳು ಆರಂಭಿಸಿ ದೇವರ ದರ್ಶನ ಪಡೆದು ತೀರ್ಥ ಪ್ರಸಾದ ಸ್ವೀಕರಿಸಿದರು ದೇವರುಗಳು ಕೃಪಾ ಕಟಾಕ್ಷಕ್ಕೆ ಪಾತ್ರಿ ದಿನಾಂಕ ಹತ್ತು ಆರು ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಸೋಮವಾರ ಭಾನುವಾರ ರಾತ್ರಿ ಏಳಿಗೆ ಅಪ್ಪು ಕಟ್ಟುವುದು ಸೋಮವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಅಮ್ಮನಗರ ಮೆರಗು ಮತ್ತು ರಾತ್ರಿ ಹತ್ತು ಗಂಟೆಗೆ ದೀಪಾರಾಧನೆ ಆಧೂರಿಯಾಗಿ ನಡೆಯಿತು ದಿನಾಂಕ ಒಂದು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರ ಬೆಳಗ್ಗೆ ಆರು ಗಂಟೆಗೆ ಅಮ್ಮನವರೆಗೆ ಮಹಾಮಂಗಳಾರತಿ ತೀರ್ಥ ಪ್ರಸಾದ ವಿನಿಯೋಗ ಜರುಗಿತು ದಿನಾಂಕ ಹನ್ನೆರಡು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಬುಧವಾರ ಬೆಳಗ್ಗೆ ಹತ್ತು ಗಂಟೆಗೆ ವಲಸೆ ದ್ಯಾವರ ಮತ್ತು ದೀಪಗಳ ಮೆರವಣಿಗೆ ಆಧೂರಿಯಾಗಿ ನಡೆಯಿತು ಕಾರ್ಯಕ್ರಮಕ್ಕೆ ಕೆ ವಿ ಗೌತಮ್ ಅವರು ಮುಖ್ಯ ಅತಿಥಿಯಾಗಿ ಆಗ್ರಹಿಸಿದರು ಜಾತ್ರಾ ಮಹೋತ್ಸವದ ಮೆರವಣಿಗೆಯಲ್ಲಿ ಎಲ್ಲಾ ಭಕ್ತಾದಿಗಳು ಭಾಗವಹಿಸಿ ಕೃತಾರ್ಥರಾದರು ಹರ್ಷವರ್ಧನ್ ಎನ್ ಕೆ ಕೆಎಸ್ಟಿ ಫೋರ್ ನ್ಯೂಸ್ ಕೇಳ